Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಮನೇಲಿರುವ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಹೇರ್ ಪ್ಯಾಕನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಕೊಳೋದು ಅಂತ ಹೇಳಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 1.5 ಸ್ಪೂನಷ್ಟು ಅಕ್ಕಿಯನ್ನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ ನಾನು. ಇದು ಊಟ ಮಾಡೋ ಅಕ್ಕಿನೇ 1.5 ಸ್ಪೂನಲ್ಲ ಅಂತ ತೊಗೊಂಡಿದ್ದು, ಯಾವುದಾದ್ರೂ ತೊಗೋಬೋದು. ಒಂದು 2-3 ಗಂಟೆ ಕಾಲ ನೆನೆಸಿಡಬೇಕು, ಅಕ್ಕಿ ಫುಲ್ ನೆನಿಬೇಕು ಆ ಥರ. ಅದಕ್ಕೆ ಸ್ವಲ್ಪ ನೀರು ಹಾಕಿ, ಇನ್ನೊಂದು ಸ್ವಲ್ಪ ನೀರು ಹಾಕಿ, ಈಗ ಒಂದು ಅರ್ಧ ಭಾಗ ಇಲ್ಲಾಂದರೆ ಒಂದು ಮುಕ್ಕಾಲು ಭಾಗದಷ್ಟು ಇದನ್ನು ಬೇಯಿಸ್ಕೋಬೇಕು. ಅರ್ಧ ಇಲ್ಲ ಮುಕ್ಕಾಲಷ್ಟು ಈ ಅಕ್ಕಿಯನ್ನು ಬೇಯಿಸ್ಕೋಬೇಕು. ಅದು ಬೇಯ್ತಾ ಇರುವಾಗಲೇ ಇಲ್ಲಿ ಮನೆಯಲ್ಲೇ ಇರೋದಿದು ಅಲೋವೆರಾ ಗಿಡ ಇತ್ತು ಮನೆಯಲ್ಲಿ, ಅದ್ರದ್ದು ಜೆಲ್ ತಗೊಳ್ತಾ ಇದ್ದೀನಿ. ಅಲೋವೆರಾದು ಈ ಥರ ಫ್ರೆಶ್ ಸಿಗಲಿಲ್ಲ ಅಂದರೆ ಅಂಗಡಿಯಲ್ಲಿ ಸಿಗುತ್ತಲ್ಲ, ಅದನ್ನಾದರೂ ತಂದು ಹಾಕೋಬೋದು. ಇದು ನಮ್ಮ ಮನೆಯಲ್ಲೇ ಗಿಡ ಇತ್ತು, ಅದ್ರದ್ದು ಅಲೋವೆರಾದು ಜೆಲ್ ತಗೊಳ್ತಾ ಇದ್ದೀನಿ. ಎಷ್ಟಾದರೂ ಹಾಕೋಬೋದು, ಅಳತೆ ಅಂತ ಏನಿಲ್ಲ. ನಿಮ್ಮ ಕೂದಲು ನೋಡಿ ಎಷ್ಟಿದೆ ಅಂತ ನೋಡಿ ಅಷ್ಟು ಹಾಕೋಬೋದು. ಕಮ್ಮಿ ಇದ್ದರೂ ಹಾಕೋಬೋದು, ಜಾಸ್ತಿ ಆದ್ರೂ ಹಾಕೋಬೋದು. ಫುಲ್ ಕೂದಲಿ ಕವರ್ ಆಗಂಗೆ ಹಾಕೋಬೇಕು. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು. ನಮ್ಮ ಮನೆಯಲ್ಲೇ ಗಿಡ ಇತ್ತು, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಮುಕ್ಕಾಲು ಭಾಗ ಬೇಯಿಸ್ಕೊಂಡಿದ್ದೀನಿ, ಫುಲ್ ಅನ್ನ ಆಗಿಲ್ಲ ಇದು. ನೋಡಿ, ಈ ಥರ ಫುಲ್ ಅನ್ನ ಆಗಿಲ್ಲ, ಆ ಥರ ಬೇಯಿಸ್ಕೊಂಡಿದ್ದೀನಿ. ಇದು ತಣ್ಣಗಾಗಬೇಕು ಸ್ವಲ್ಪ. ಇವಾಗ ಆಲೋವೆರಾ ಏನು ಇಟ್ಕೊಂಡಿದ್ದೀನಿ ಬೌಲಿಗೆ, ಅದಕ್ಕೆ 1.5 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಅದು ಹಾಕ್ಕೊಂಡಿರೋದು 1.5 ಸ್ಪೂನು. ಈಗ ಇದು ತಣ್ಣಗಾಗಿದೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾರ್ನ್ಫ್ಲೋರು ಮತ್ತು ಆಲೋವೆರಾ ಜೆಲ್ ಹಾಕಿ ಮತ್ತು ಇದ್ರ ಜೊತೆಗೆ ಮೊಸರು 1 ಸ್ಪೂನು 1.5 ಸ್ಪೂನಷ್ಟೇ ಹಾಕ್ಕೊಂಡಿರೋದು. ಮೊಸರು ಇಲ್ಲ ಅಂದರೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೋದು. ಮೊಸರು ಇಲ್ಲದೇ ಇದ್ದರೆ ನಿಂಬೆಹಣ್ಣಿನ ಹಾಕ್ಕೋಬೋದು. ಇಲ್ಲಿ ಒಂದು ನಾನು ವಿಟಮಿನ್ ಇ ಮಾತ್ರೆಯನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ನೈಸಾಗಿ ರುಬ್ಬೇಕು ಇದನ್ನು.
ರುಬ್ಕೊಂಡಾಗಿದೆ ಇವಾಗ. ಈಗ ಒಂದು ಬೌಲಿಗೆ ತಗೊಳ್ತೀನಿ ಇದನ್ನು. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾವಾಗಲೂ ಹೆಚ್ಚು ಹೇರ್ ಪ್ಯಾಕ್ ಕೊಬ್ಬರಿ ಎಣ್ಣೆ ಸಹ ತಲೆ ಹಾಕಲ್ಲ, ನನ್ನ ಕೂದಲು ಚೆನ್ನಾಗೇ ಇದ್ದಾವೆ. ಯಾರಾದರೂ ಕಡಿಮೆ ಕೂದಲಿದ್ರೆ ಶೈನಿಂಗ್ ಬರಬೇಕು ಅಂದರೆ ಮಾಡ್ಕೋಬೋದು ಈ ಪ್ಯಾಕನ್ನು. ನಾನು ಒಂದು ಸ್ವಲ್ಪ ತುದಿ ಕೂದಲನ್ನಷ್ಟೇ ಕಟ್ ಮಾಡ್ಕೊಳ್ತೀನಿ. ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಗೆ ಕಟ್ ಮಾಡಬೇಕು, ಕೂದಲು ಬೆಳವಣಿಗೆಗೆ ಹೇಗೆ ಹೇರ್ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟಿದ್ದೆ ನಾನು. ಹಿಂದಿನ ವೀಡಿಯೋದಲ್ಲಿ ಇದೆ. ಹಿಂದಿನ ವೀಡಿಯೋ ನೋಡಿದರೆ ಅದ್ರ ಕಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ. ನನ್ನ ಮಗಳಿದ್ದರೆ ಅವಳಿಗೆ ಹಾಕ್ತೇನೆ ಜಾಸ್ತಿ ಹೇರ್ ಪ್ಯಾಕು, ತುಂಬ ಇದೆ ವೀಡಿಯೋದಲ್ಲಿ, ಹಿಂದಿನ ವೀಡಿಯೋದಲ್ಲಿ. ಈಗ ಅವಳಿಲ್ಲಲ್ಲ, ನಾನೇ ಯಾರಾದರೂ ಹಾಕ್ಕೊಳ್ಳೋರಿದ್ದರೆ ಮನೆಯಲ್ಲಿ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ಕೂದಲು ಚೆನ್ನಾಗಿ ದಟ್ಟವಾಗಿ ಬೆಳೆಯುತ್ತೆ, ಶೈನಿಂಗಾಗಿ ಇರುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಕೂದಲು. ಈ ಥರ ಪೇಸ್ಟ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ, ಕೂದಲು ಕಟ್ ಮಾಡ್ಕೊಳ್ಳೋದ್ರಿಂದ, ನಮಗೆ ನಾವೇ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೆಳೆಯುತ್ತೆ. ಅದು ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಹೇಳಿ ಹಿಂದಿನ ವೀಡಿಯೋದಾಗ ತೋರಿಸಿದ್ದೀನಿ, ಯಾವಾಗ ಕಟ್ ಮಾಡ್ಕೋಬೇಕು, ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಹೇಳಿ. ನೋಡಿ, ಇವಾಗ ಕಟ್ ಮಾಡ್ಕೊಂಡಾಗಿದೆ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದನ್ನು ಹೀಗೆ ಮಧ್ಯೆ ಮಧ್ಯೆ ಭಾಗ ಮಾಡ್ಕೊಂಡು ಭಾಗ ಮಾಡಿಕೊಂಡು ಫುಲ್ಲು ಕೂದಲಿಗೆ ಹಾಕ್ಕೊಳ್ತಾ ಹೋಗಬೇಕು. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಪ್ಯಾಕ್ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಕೂದಲು ಚೆನ್ನಾಗಿದೆ ಅಂದರೆ ಹೇರ್ ಕಟ್ ಮಾಡ್ತಾ ಇರ್ತೇನೆ ಅವಾಗವಾಗ. ಮಗಳಿಗೆ ಮಾಡ್ತಾಯಿದ್ದೆ, ತುಂಬ ಪ್ಯಾಕೆಲ್ಲ ಹಾಕ್ತಾಯಿದ್ದೆ. ಅವಳಲ್ಲಿ ಊರಲ್ಲೆಲ್ಲ ಹಾಕ್ಕೊಳ್ತಾಳೆ ಅವಾಗವಾಗ. ನೋಡಿ, ಫುಲ್ಲು ತಲೆಗೆ ಫುಲ್ಲು ಹಾಕ್ಕೊಂಡಿದ್ದೀನಿ, ತುದಿ ಕೂದಲವರೆಗೂ ಹಚ್ಕೊಂಡಿದ್ದೀನಿ. ಇದು ಹಳೆ ಬಟ್ಟೆ ಯಾವ್ದಾರು ಇದ್ದರೆ ಹಾಕ್ಕೊಂಡು ಹಚ್ಕೊಳ್ಳಿ, ಇಲ್ಲಾಂದರೆ ಮೈಮೇಲೆಲ್ಲ ಅನುಕ್ತಾ ಇರುತ್ತದು, ಮೈಮೇಲೆ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ಹಳೆ ಬಟ್ಟೆಯನ್ನು ಹಾಕ್ಕೊಂಡು ಈ ಥರ ಪ್ಯಾಕ್ ಹಾಕ್ಕೋಬೇಕು. ನೋಡಿ, ಎಲ್ಲ ಕೂದಲಿಗೂ ತಲೆ ಫುಲ್ಲು ಕೂದಲು ಫುಲ್ಲು ಹಚ್ಕೊಂಡಿದ್ದೀನಿ.
ಚೆನ್ನಾಗುತ್ತೆ, ತುಂಬ ಸ್ಮೂತಾಗಿ ಬರುತ್ತೆ, ಶೈನಿಂಗಾಗಿ ಬರುತ್ತೆ. ಆಮೇಲೆ ಕೂದಲು ಕೂಡ ನಿಧಾನವಾಗಿ ಬೆಳೆಯುತ್ತೆ. ಒಂದು ಸಲ ಹಚ್ಚೋದಲ್ಲ, 15 ದಿನಕ್ಕೊಮ್ಮೆ ಇಲ್ಲ ವಾರಕ್ಕೊಮ್ಮೆ ಮಾಡ್ಕೊಳ್ಳೋದಾದರೆ ವಾರಕ್ಕೆ ಒಂದು ಸಲನಾದರೂ ಮಾಡ್ಕೋಬೋದು, ಇಲ್ಲ 15 ದಿನಕ್ಕೆ ಒಂದು ಸಲ ಆದರೂ ಮಾಡ್ಕೋಬೋದು. ನೋಡಿ, ತಲೆ ಸ್ನಾನ ಮಾಡಿ ಕೂದಲನ್ನು ಒಣಗಿಸ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಕೂದಲು ಅಂತ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.